ಈ ಆದಿವಾಸಿಗಳು, ಅಲೆಮಾರಿಗಳು, ಅರೆ ಅಲೆಮಾರಿಗಳು, ಬುಡಕಟ್ಟನವರವರಲ್ಲ, ಎಷ್ಟು ಪಾಪದವರು ಅಂತಂದ್ರೆ ರೇಷನ್ ಕಾರ್ಡ್ ಇಲ್ಲ. ನಲವತ್ತೇಳು ಸಮುದಾಯಗಳು ಯಾರು ಅನ್ನುವಂಥದ್ದು ಸರ್ಕಾರಿ ದಾಖಲೆಗಳಲ್ಲಿಲ್ಲ. ಸರ್ಕಾರಿ ದಾಖಲೆಗಳಲ್ಲಿ ಆ ಸಮುದಾಯಗಳಿಲ್ಲ ಅಂದ್ರೆ ಅವ್ರಿಗೆ ಸರ್ಕಾರ ಸವಲತ್ತು ಕೊಡೋದು ಹೆಂಗೆ? ಬಗರುಕುಂ ಸಾಗುವಳಿನಲ್ಲಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಫಾರ್ಮ್ಗಳನ್ನ ಹಾಕೊಂಡು ಎಂಟೂವರೆ ಲಕ್ಷ ಕುಟುಂಬಗಳಂತ ಇವತ್ತು ಕಾಯ್ತಾ ಇರೋದು. ಎಂಟೂವರೆ ಲಕ್ಷ ಕುಟುಂಬಗಳು, ಹತ್ತು ಲಕ್ಷ ಎಕರೆ ಭೂಮಿ ಕೊಡ್ಬೇಕು ಅವ್ರಿಗೆ. Karnataka ದಲ್ಲಿ ಅಷ್ಟು ಭೂಮಿ ಇದೆ, ಯಾರ ಹತ್ರ ಇದೆ? ಕಾಫಿ ಎಸ್ಟೇಟ್ನವನ ಹತ್ರ, ಟೀ ಎಸ್ಟೇಟ್ನವನ ಹತ್ರ, ಇನ್ಯಾವನ ಬಲಾಟಿನ ಹತ್ರ, ಒಬ್ಬೇ ಒಬ್ಬ ಇನ್ಫೋಸಿಸ್ ನಾರಾಯಣ ಮೂರ್ತಿ ಹತ್ರ ಸುಮಾರು ಆರು ಏಳು ಸಾವಿರ ಎಕರೆ ಭೂಮಿ ಇದೆ ಒಬ್ಬನ ಹತ್ರ. ಎಂಟೆಂಟು ಸಾವಿರ ಹತ್ತು ಎಕರೆ ಹತ್ತು ಸಾವಿರ ಎಕರೆ ಜಮೀನು ಓನ ಓನರ್ ಒಬ್ಬ ಇದ್ದಾನೆ. ಹತ್ತಡಿ ಗುಡಿಸ್ಲಾಕಳಕ್ಕೆ ಜಾಗ ಇಲ್ದವನು ಒಬ್ಬ ಇದ್ದಾನೆ. ಅವನೂ ತೆರಿಗೆ ಕಟ್ತಾನೆ, ನಾನು ತೆರಿಗೆ ಕಟ್ತೀನಿ. ಅವನು ಒಂದು ಓಟ್ ಹಾಕ್ತಾನೆ, ನಾನು ಒಂದು ಓಟ್ ಹಾಕ್ತೀನಿ. ಆದ್ರೆ ಒಬ್ಬ ವಿಮಾನದಲ್ಲಿ ಓಡಾಡ್ತಾನೆ, ಇನ್ನೊಬ್ಬನಿಗೆ ಸೈಕಲ್ಲೇ ಗತಿ. ಒಬ್ಬ ಬಂಗ್ಲೆಯಲ್ಲಿ ಮಲಗ್ತಾನೆ, ಇನ್ನೊಬ್ಬ ಫುಟ್ಪಾತ್ ಅಲ್ಲಿ ಮಲಗಿದ್ರೆ ಪೊಲೀಸರು ಒದ್ದೋಡಿಸ್ತಾರೆ. ಇನ್ಯಾವನ ಕಾರಲ್ಲಿ ಓಡಾಡ್ತಾನೆ, ಇನ್ನೊಬ್ಬನಿಗೆ ನಡೆಯೋದಕ್ಕೆ ಕಾಲಲ್ಲಿ ಕೆರ ಕೂಡ ಗತಿ ಇಲ್ಲ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಇಲ್ಲಿ ಬಸವಣ್ಣ ಇದ್ರು, ಇಲ್ಲಿ ಅಂಬೇಡ್ಕರ್ ಸಂವಿಧಾನ ಇದೆ. ನಾಚಿಕೆ ಆಗಲ್ವಾ? ಗ್ಯಾರಂಟಿ ಯೋಜನೆಗಳನ್ನ ತಗೊಂಬ ಅಂತ ನಾವೇನು ಎದೆ ಹೊಡ್ಕೊಂಡಿರ್ಲಿಲ್ಲಪ್ಪ. ಗ್ಯಾರಂಟಿ ಯೋಜನೆಗಳನ್ನ ತಗೊಂಡ್ ಬಂದು ಆ ಬಸ್ಸಿಗೆ ದುಡ್ಡು ಬೇಕು, ಕರೆಂಟಿಗೆ ದುಡ್ಡು ಬೇಕು, ಎರಡ್ ಸಾವಿರ ರೂಪಾಯಿ ಕೊಡೋಕೆ ದುಡ್ಡು ಬೇಕು ಅಂತ ಕಳ್ತನ ಮಾಡ್ತಾರೆ. ದುಡ್ಡು ಯಾವುದು? S C P T S P amount ದಲಿತರದು. ಹೋದ್ ಸಾರಿ ಮೂವತ್ತ ನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನ ಅನೌನ್ಸ್ ಮಾಡಿದ್ರು, ಹನ್ನೊಂದು ಸಾವಿರ ಕೋಟಿ ರೂಪಾಯಿನ ಕಳ್ತನ ಮಾಡಿದ್ರು. ಈ ಸಾರಿ ಮೂವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ನಮ್ಗೆ ಅನೌನ್ಸ್ ಮಾಡಿದ್ರು ದಲಿತರಿಗೆ, ಮತ್ತಲ್ಲಿ ಹದಿನೈದು ಸಾವಿರ ಕೋಟಿ ರೂಪಾಯಿನ ಕಳ್ತನ ಮಾಡಿದ್ರು. ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ತಗೊಂಡು ಹೋಗ್ಬಿಟ್ಟು ಗ್ಯಾರಂಟಿ ಯೋಜನೆಗೆ ಹಾಕೊಂಡ್ರು. ನಮ್ಮ ಮಕ್ಕಳು ಓದುವಂತಹ ಪ್ರಬುದ್ಧ ಸ್ಕೀಮ್ನ ಕ್ಯಾನ್ಸಲ್ ಮಾಡಿದ್ರು. ನಮ್ಮ ವಿದ್ಯಾಭ್ಯಾಸನ ಕಿತ್ಕೊಂಡು ನೀವು ಬಸ್ಸಿಗೆ ಎರಡ್ ಸಾವಿರ ರೂಪಾಯಿಗೆ ದುಡ್ಡು ಕೊಟ್ರೆ ಏ ನಿಮ್ಮ ಅಪ್ಪದಿರ್ದ ಆಸ್ತಿ ಇದು Karnataka, ನಮ್ಮ ದುಡ್ಡನ್ನ ನಮಗ್ ಕೊಡದೆ ಹೋಗ್ಲಿ ಗ್ಯಾರಂಟಿ ಯೋಜನೆ ಏನ್ ದಲಿತರು ಮಾತ್ರ ಉಪಯೋಗಿಸ್ತಾರ ನಮ್ ದುಡ್ಡು ತಗೊಳಕ್ಕೆ? ವಿರೋಧ ಪಕ್ಷದ ನಾಯಕ ಅಶೋಕ್ ಅವ್ರು ಕೇಳಿದ್ರು, ನಿನಗೆ ತಾಕತ್ತಿದ್ರೆ ಒಕ್ಕಲಿಗರ ಅಭಿವೃದ್ಧಿ ನಿಗಮದ ದುಡ್ಡು ತೆಗಿ ನೋಡೋಣ. ಅಶ್ವಥ್ ನಾರಾಯಣ್ ಮಲ್ಲೇಶ್ವರದ ಶಾಸಕ ಅವ್ರು ಕೇಳಿದ್ರು, ನಿನಗೆ ತಾಕತ್ತಿದ್ರೆ ಬ್ರಾಹ್ಮಣರ ಅಭಿವೃದ್ಧಿ ನಿಗಮದ ದುಡ್ಡು ತಗೋ ನೋಡೋಣ. ಹೋಗಿ ಹೋಗಿ ಆ ಒಲಮಾದಿಗರ ದುಡ್ಡು ತಗೊಂಡಿದ್ಯಲ್ಲ ಮಾನಿಗೆಟ್ಟೋನೆ ಅಂತ ಬೈದ್ರು ಅವರು. ನಮ್ಮ ದುಡ್ಡು ಯಾಕೆ ತಗೋಬೇಕು? ನಮ್ಮ ದುಡ್ಡು ನಮಗೆ ಅಂತ ಕೊಟ್ಟ ಮೇಲೆ ನಮ್ಮ ಅಭಿವೃದ್ಧಿಗೆ ಬಳಸ್ಬೇಕು. ಏನು ದಲಿತರಲ್ಲ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು ಕಟ್ಬಿಟ್ಟಿದೀವಾ, ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಕಟ್ಬಿಟ್ಟಿದೀವಾ, ಆಸ್ಪತ್ರೆಗಳು ಕಟ್ಬಿಟ್ಟಿದೀವಾ, ಕೋಟ್ಯಾಧಿಪತಿಗಳಾಗ್ಬಿಟ್ಟಿದೀವ ನಾವು, ಬಂಗ್ಲೆಗಳು ಕಟ್ಟಿ ಬದುಕ್ತಾ ಇದ್ದೀವಾ, ದೊಡ್ಡ ದೊಡ್ಡ ಟ್ರಾವೆಲರ್ಸ್ ಓನರ್ ಆಗಿದ್ದೀವಾ, ಹೋಗ್ಲಿ ಒಂದು ಫಿಲಂ ಥಿಯೇಟರ್ ಓನರ್ ಆಗಿದ್ದೀವಾ, ಒಂದು ಚಿನ್ನದ ಅಂಗಡಿ ಇಕ್ಕಿದೀವಾ, ಬಟ್ಟೆ ಅಂಗಡಿ ಇಕ್ಕಿದೀವಾ? ಹಾಳಾಗೋಗ್ಲಿ ನನ್ ಮಗನ್ ಸಾಯ್ಲಿ, ಒಂದು ಹೋಟ್ಲಿಕ್ಕಿದ್ರೆ ಯಾವನ ಬತ್ತಾನ?
ಎಂತ ಸ್ಥಿತಿಲಿ ನಾವು ಬದುಕ್ತಾ ಇದ್ದೀವಿ. ನಮ್ಮ ದುಡ್ಡು ಕಳ್ತನ ಮಾಡ್ತಿರಲ್ರಿ, ನಿಮ್ಗೆ ಬರಬಾರ್ದು ರೋಗ ಬರ, ನಮ್ಮ ದುಡ್ಡನ್ನ ಕಳ್ತನ ಮಾಡೋದು, ಅದನ್ನ ಕೇಳಕ್ ಬಂದಿದ್ದೀವಿ. ಈ ಆದಿವಾಸಿಗಳು, ಅಲೆಮಾರಿಗಳು, ಅರೆ ಅಲೆಮಾರಿಗಳು, ಬುಡಕಟ್ಟನವ್ರವರಲ್ಲ, ಎಷ್ಟು ಪಾಪದವರು ಅಂತಂದ್ರೆ, ನಾನು ಆಗ್ಲೇ ಹೇಳ್ದೆ, ಅವ್ರ ಹತ್ರ ರೇಷನ್ ಕಾರ್ಡ್ ಇಲ್ಲ. ನಲವತ್ತೇಳು ಸಮುದಾಯಗಳು ಯಾರು ಅನ್ನುವಂಥದ್ದು ಸರ್ಕಾರಿ ದಾಖಲೆಗಳಲ್ಲಿಲ್ಲ. ಸರ್ಕಾರಿ ದಾಖಲೆಗಳಲ್ಲಿ ಆ ಸಮುದಾಯಗಳಿಲ್ಲ ಅಂದ್ರೆ ಅವ್ರಿಗೆ ಸರ್ಕಾರ ಸವಲತ್ತು ಕೊಡೋದು ಹೆಂಗೆ? ನಿಮ್ಮ ಹತ್ರ ಕ್ಯಾಸ್ಟ್ ಸರ್ಟಿಫಿಕೇಟ್ ಇಲ್ಲದೆ, ಆಧಾರ್ ಕಾರ್ಡ್ ಇಲ್ಲದೆ, ವೋಟರ್ I D ಇಲ್ಲದೆ, ಬ್ಯಾಂಕ್ ಅಕೌಂಟ್ ಇಲ್ಲದೆ ಸರ್ಕಾರದ ಸವಲತ್ತು ನಿಮ್ಗೆ ತಲುಪೋದು ಹೆಂಗೆ? ನಿಮ್ಮ ಮಕ್ಕಳನ್ನ ಸ್ಕೂಲ್ ಸೇರ್ಸ್ಕೊಳ್ಳೋದು ಹೆಂಗೆ? ಇವರನ್ನೆಲ್ಲ ಪರಿಗಣಿಸಿ ಒಂಚೂರು ಅವ್ರಿಗೂ ಕೂಡ ಬದುಕೋದಕ್ಕೆ ಅವಕಾಶ ಮಾಡ್ಕೊಡಪ್ಪ, ಒಂದೊಂದು ಎಕರೆ ಜಮೀನ್ ಕೊಡ್ರಿ. Karnataka ದಲ್ಲಿ ಬಗರುಕುಂ ಸಾಗುವಳಿನಲ್ಲಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಫಾರ್ಮ್ಗಳನ್ನ ಹಾಕೊಂಡು ಎಂಟೂವರೆ ಲಕ್ಷ ಕುಟುಂಬಗಳಂತೆ ಇವತ್ತು ಕಾಯ್ತಾ ಇರೋದು. ಎಂಟೂವರೆ ಲಕ್ಷ ಕುಟುಂಬಗಳು, ಹತ್ತು ಲಕ್ಷ ಎಕರೆ ಭೂಮಿ ಕೊಡ್ಬೇಕು ಅವ್ರಿಗೆ. Karnataka ದಲ್ಲಿ ಅಷ್ಟು ಭೂಮಿ ಇದೆ, ಯಾರ ಹತ್ರ ಇದೆ? ಕಾಫಿ ಎಸ್ಟೇಟ್ನವನ ಹತ್ರ, ಟೀ ಎಸ್ಟೇಟ್ನವನ ಹತ್ರ, ಇನ್ಯಾವನ ಬಲಾಟಿನ ಹತ್ರ, ಒಬ್ಬೇ ಒಬ್ಬ ಇನ್ಫೋಸಿಸ್ ನಾರಾಯಣ ಮೂರ್ತಿ ಹತ್ರ ಸುಮಾರು ಆರೇಳು ಸಾವಿರ ಎಕರೆ ಭೂಮಿ ಇದೆ ಒಬ್ಬನ ಹತ್ರ. ಅದನ್ನ ಈ ನಾಡಿನ ಜನರಿಗೆ ಹಂಚಿ, ಸಮಬಾಳು ಸಮಪಾಲು ಅಂತ ಮಾತಾಡ್ತೀವಲ್ವಾ, ಬದುಕ್ಲಿ ಎಲ್ರಿಗೂ ಹಂಚಿ. ಇದೇ ಕೆಲಸವನ್ನಲ್ವಾ ದೇವರಾಜ ಅರಸು ಮಾಡಿದ್ದು. ಋಣ ಸಂದಾಯ ಕಾಯ್ದೆ ಅಂತ ಯಾಕೆ ತಂದ್ರು? ಇಂದಿರಾ ಗಾಂಧಿ ಅವರು ಉಳುವವನೇ ಭೂಮಿ ಒಡೆಯ ಅಂತ ಯಾಕಂದ್ರು? ಎಲ್ಲರೂ ಸಮಾನವಾಗಿ ಬದುಕ್ಲಿ ಅಂತ. ಆದ್ರೆ ನೀವು ಮನೆ ಹಾಳ್ರೆ ಏನ್ ಮಾಡಿದಿರಿ? ಆ ಕಾಯ್ದೆಗಳನ್ನೆಲ್ಲ ಹಾಳು ಮಾಡಿದ್ರಿ. ಎಂಟೆಂಟು ಸಾವಿರ ಹತ್ತು ಎಕರೆ ಹತ್ತು ಸಾವಿರ ಎಕರೆ ಜಮೀನು ಓವನ ಓನರ್ ಒಬ್ಬ ಇದ್ದಾನೆ, ಹತ್ತಡಿ ಗುಡಿಸ್ಲಾಕಳಕ್ಕೆ ಜಾಗ ಇಲ್ದವನು ಒಬ್ಬ ಇದ್ದಾನೆ. ಅವನೂ ತೆರಿಗೆ ಕಟ್ತಾನೆ, ನಾನು ತೆರಿಗೆ ಕಟ್ತೀನಿ. ಅವನು ಒಂದು ಓಟ್ ಹಾಕ್ತಾನೆ, ನಾನು ಒಂದು ಓಟ್ ಹಾಕ್ತೀನಿ. ಆದ್ರೆ ಒಬ್ಬ ವಿಮಾನದಲ್ಲಿ ಓಡಾಡ್ತಾನೆ, ಇನ್ನೊಬ್ಬನಿಗೆ ಸೈಕಲ್ಲೇ ಗತಿ ಇಲ್ಲ. ಒಬ್ಬ ಬಂಗ್ಲೆಯಲ್ಲಿ ಮಲಗ್ತಾನೆ, ಇನ್ನೊಬ್ಬ ಫುಟ್ಪಾತ್ ಅಲ್ಲಿ ಮಲಗಿದ್ರೆ ಪೊಲೀಸರು ಒದ್ದೋಡಿಸ್ತಾರೆ. ಇನ್ಯಾವನ ಕಾರಲ್ಲಿ ಓಡಾಡ್ತಾನೆ, ಇನ್ನೊಬ್ಬನಿಗೆ ನಡೆಯೋದಕ್ಕೆ ಕಾಲಲ್ಲಿ ಕೆರ ಕೂಡ ಗತಿ ಇಲ್ಲ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಇಲ್ಲಿ ಬಸವಣ್ಣ ಇದ್ರು, ಇಲ್ಲಿ ಅಂಬೇಡ್ಕರ್ ಸಂವಿಧಾನ ಇದೆ. ನಾಚಿಕೆ ಆಗಲ್ವಾ? ನೀವೇನ್ ಅನ್ನ ತಿಂತೀರಾ, ಏನ್ ತಿಂತೀರಾ? ನಿಮ್ಗೆ ಅನ್ಸೋದಿಲ್ವಾ? ರಾತ್ರಿ ಹೊತ್ತು ನಿದ್ದೆ ಬರ್ತದ ನಿಮ್ಗೆ? ನಿಮ್ ಮಕ್ಕಳನ್ನ ಅಧಿಕಾರ ಕರ್ಕೊಂಡು ಹೋಗ್ತೀರಾ, ನಿಮ್ ಸೊಸೆಯರ್ ಕರ್ಕೊಂಡು ಹೋಗ್ತೀರಾ, ನಿಮ್ಮ ಮೊಮ್ಮಕ್ಕಳು ಕರ್ಕೊಂಡು ಹೋಗ್ತೀರಾ, ಏನ್ ಐಷಾರಾಮಿ ಜೀವನ ಬದುಕ್ತೀರಾ? ಮೈಕ್ ಇಟ್ಕೊಂಡಾಗ ಮಾತ್ರ ಸಮಾಜ, ಸಮಾನತೆ, ಅದು ಇದು ಮಣ್ಣು ಮಸಿ ಮಾತಾಡ್ತೀರಾ. ಇಲ್ಲಿ ಸುವರ್ಣಸೌಧಕ್ಕೆ ಬರ್ತೀರಾ, ಶನಿವಾರ ಆಯ್ತು ಅಂದ್ರೆ ಕುಡಿಯಕ್ ಗೋವಾಗ್ ಹೋಗ್ತೀರಾ. ಥೋ, ನಿಮ್ ಬಾಳ್ಗಷ್ಟು ಬೆಂಕಿ ಹಾಕ. ನಾಚಿಕೆ ಮಾನ ಮರಿದಿರೋ ಬಾಳ ಬದುಕಾಯ್ತು. ಇಲ್ಲಿ ಬಂದು ಕೂತಿದೀವಲ್ಲ, ಈ ಜನರ ಕಷ್ಟ ಕೇಳಿ, ಈ ಜನರ ಹಕ್ಕು ಅಧಿಕಾರಗಳು ಕೊಡಿ. ಮತ್ತೆ ನಾನು ಒಂದ್ಸಲ ನಿಮ್ಗೆ ಹೇಳ್ತೀನಿ, ಈ ಮಾನಗೇಡಿಗಳು ಇನ್ನೆಷ್ಟೇ ಉಗಿದ್ರು ಕೂಡ ಒರ್ಸ್ಕೊಂಡ್ ಮುಂದೆ ಹೋಗ್ತಾರೆ ಹೊರತು ಅವರು ತರಲ್ಲ, ಕೊಡಲ್ಲ ನಮ್ಗೆ. ಓ, ಈಗ ಬಂದವರು ಅನೌನ್ಸ್ ಮಾಡ್ಬಿಡ್ತಾರೆ ಬೆಳಿಗ್ಗೆ ಅಂತ ಕನ್ಸ್ ಕಾಣ್ಬೇಡಿ.
ಆದ್ರೆ ಈ ಒಂದು ಪ್ರತಿಭಟನೆಗಳ ಮೂಲಕ ನಾನ್ ನಿಮ್ಮಲ್ಲಿ ಹಚ್ಚುವಂತ ಬೆಂಕಿ ಏನು ಅಂತಂದ್ರೆ, ಖಂಡಿತವಾಗ್ಲೂ ಇವರು ಯಾವುದನ್ನೂ ಜಾರಿ ಮಾಡಲ್ಲ. ನೆನ್ನೆ ಮಹಾದೇವಪ್ಪನವ್ರು ಬಂದಿದ್ದಾರೆ ಇಲ್ಲಿ ಒಳ ಮೀಸಲಾತಿಗೆ, ಇನ್ನು ಮೂರು ತಿಂಗಳು ಕೊಡಿ ಮಾಡ್ಬಿಡ್ತೀವಿ ಅಂತ. ಆದ್ರೆ ಎಂತ ನಯವಂಚಕ ಆ ಮಹಾದೇವಪ್ಪ ಅಂತಂದ್ರೆ, ಹಾವನೂರು ವರದಿ ಹೇಳುತ್ತೆ Karnataka ರಾಜ್ಯದಲ್ಲಿ ಒಂಬತ್ತು ಪರ್ಸೆಂಟ್ ಮಾದಿಗರಿದ್ದಾರೆ, ಆರು ಪರ್ಸೆಂಟ್ ಒಲೆಯರಿದ್ದಾರೆ, ಮೂರು ಪರ್ಸೆಂಟ್ ಬೋವಿ ಲಂಬಾಣಿ ಕೊರ್ಮ ಕೊರ್ಚಗಳಿದ್ದಾರೆ, ಒಂದು ಪರ್ಸೆಂಟ್ ಆದಿವಾಸಿಗಳು ಅಲೆಮಾರಿಗಳು ಅರೆ ಅಲೆಮಾರಿಗಳು ಎಸ್ ಟಿ ಪಟ್ಟಿನ ಬರುವಂತವ್ರು ಇದ್ದಾರೆ. ಅವರಿಗೆ ಸರಿಯಾದ ಮೀಸಲಾತಿ ಕೊಡಿತ ಹಾವನೂರು ವರದಿ ಹೇಳುತ್ತೆ. ಅದಾದ್ಮೇಲೆ ಸದಾಶಿವ ಆಯೋಗದ ವರದಿ, ಅವ್ರು ಹೇಳಿದ್ರು ಮೂರು ಪರ್ಸೆಂಟ್ ಮಾದಿಗರು ತೆಗೆದಾಕ್ಬಿಟ್ರು, ಆರು ಪರ್ಸೆಂಟ್ ಮಾದಿಗರಿದ್ದಾರೆ, ಐದು ಪರ್ಸೆಂಟ್ ಒಲೆಯರಿದ್ದಾರೆ, ಮೂರು ಪರ್ಸೆಂಟ್ ಬೋವಿ ಲಂಬಾಣಿಗಳಿದ್ದಾರೆ, ಕೊರ್ಮ ಕೊರ್ಚಿದ್ದಾರೆ, ಒಂದ್ ಪರ್ಸೆಂಟ್ ಆದಿವಾಸಿಗಳು ಅಲೆಮಾರಿಗಳಿದ್ದಾರೆ, ಇವ್ರಿಗೆಲ್ಲ ರಿಸರ್ವೇಶನ್ ನ ಬೈಫರ್ಗೇಟ್ ಮಾಡಿ ಒಳ ಮೀಸಲಾತಿ ಮಾಡಿ ಹಂಚ್ಬಿಡಿ ಅಂತ. ಆದ್ರೂ ಇವರಿಗೆ ಕಿವಿ ಕೇಳ್ತಾ ಇಲ್ಲ, ಕಣ್ ಕಾಣ್ತಾ ಇಲ್ಲ, ಕೆಪ್ರುಗಳು ಇವರು. ಈಗೇನ್ ಮಾಡೋರೆ, ನಾಗಮೋಹನ್ ದಾಸ್ ವರದಿ ಅನ್ನುವಂತಹ ಒಂದು ವರದಿಯನ್ನು ಸಿದ್ಧಪಡಿಸೋದಕ್ಕೆ ಸಮಿತಿಯನ್ನು ರಚನೆ ಮಾಡಿ ಕೊಟ್ಟಿದ್ದಾರೆ. ಎರಡು ತಿಂಗಳಲ್ಲಿ ಕೊಡಿ ಅಂತ ಸಿದ್ದರಾಮಯ್ಯನವರು ಹೇಳ್ತಾರೆ, ಮಹಾದೇವಪ್ಪ ಹೇಳ್ತಾರೆ ಮೂರು ತಿಂಗಳು ಅಂತ. ಅವ್ರು ಹೇಳಿದ್ ಇವ್ರಿಗೆ ಅರ್ಥ ಆಗ್ತಲ್ಲ, ಇವ್ರಿಗೆ ಹೇಳಿದ ಅವ್ರಿಗೆ ಅರ್ಧ ತಿಕ್ಲು ಅರ್ಧ ಪುಕ್ಲು ಇವರಿಬ್ರು. ಮತ್ತೆ ಮೊನ್ನೆ ಇತ್ತೀಚೆಗೆ ಇದೇ ಸಮಾಜ ಕಲ್ಯಾಣ ಇಲಾಖೆಯ ಮಹಾದೇವಪ್ಪನವರು Karnataka ದಲ್ಲಿ ಆರು ಪರ್ಸೆಂಟ್ ಪಾಪ್ಯುಲೇಷನ್ ಇದೆ ಅಂತ ಸದಾಶಿವ ಆಯೋಗ ಹೇಳ್ತಿದೆಯಲ್ಲ, ಆ ಆರು ಪರ್ಸೆಂಟ್ ಮಾದಿಗರಿಗೆ ಐವತ್ತು ಕೋಟಿ ರೂಪಾಯಿನ ಕೊಟ್ಟಿದ್ದಾರೆ. ಏನೋ ಎಷ್ಟು? ಆರು ಪರ್ಸೆಂಟ್ Karnataka ದ ಪಾಪ್ಯುಲೇಷನ್ ಅಲ್ಲಿ ಆರು ಪರ್ಸೆಂಟ್ ಇರುವಂತಹ ಮಾದಿಗರಿಗೆ ಐವತ್ತು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಅಭಿವೃದ್ಧಿಗೆ ಒಂದು ವರ್ಷಕ್ಕೆ. ಬೋವಿ ಲಂಬಾಣಿ ಮೂರು ಪರ್ಸೆಂಟ್ ಇರುವಂತಹ ಬೋವಿ ಲಂಬಾಣಿಗಳಿಗೆ ಇಬ್ಬರಿಗೂ ಸೇರಿ ನೂರ ಹದಿನೈದು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಕೆರ ತಗೊಂಡು ಹಾಕ್ಬೇಕು ಅನಿಸ್ತದ ಇಲ್ವೇಟ್ರಿ? ಆರು ಪರ್ಸೆಂಟ್ ಇರೋರಿಗೆ ಐವತ್ತು ಕೋಟಿ ರೂಪಾಯಿ ಅಂತೆ, ಮೂರು ಪರ್ಸೆಂಟ್ ಇರೋರಿಗೆ ನೂರ ಹದಿನೈದು ಕೋಟಿ ರೂಪಾಯಿ ಅಂತೆ. ಹಾಕ್ಬೇಕಾ ಬೇಡವಾ? ನಾನು ಕೆಟ್ಟದಾಗ ಮಾತಾಡ್ತಿದ್ದೀನಿ ಅಂತ ಕೇಸ್ ಹಾಕಿದ್ರೆ ಹಾಕೊಳ್ಳಿ, I don't care. ರೋಷ ಅಷ್ಟಿದೆ. ಇನ್ನೂ ಅನ್ಯಾಯ ಕೇಳಿ ನಾನು ನನ್ನ ಸಮುದಾಯ ಬಿಟ್ಬಿಡ್ತೀನಿ, ಏನು ಮೇಲ್ಜಾತಿ ಮೇಲ್ವರ್ಗದವರು ಅಂತಲ್ಲ, ಅವ್ರ ಬಗ್ಗೆ ಮಾತಾಡ್ತೀನಿ. ಒಕ್ಕಲಿಗ ಸಮುದಾಯದ ಅಭಿವೃದ್ಧಿ ನಿಗಮ ಇದೆ, ಅವ್ರಿಗೆ ಐವತ್ತು ರೂಪಾಯಿ ಐವತ್ತು ಕೋಟಿನ ಅರವತ್ತು ಕೋಟಿನ ಕೊಟ್ಟಿದ್ದಾರೆ ಈ ವರ್ಷ. ಒಕ್ಕಲಿಗರಿಗೆ ಅವರ ಅಭಿವೃದ್ಧಿಗೆ ಐವತ್ತರಿಂದ ಐವತ್ತೈದು ಕೋಟಿ ಕೊಟ್ಟಿದ್ದಾರೆ. ಎರಡು ಪರ್ಸೆಂಟ್ ಇರುವಂತಹ ಬ್ರಾಹ್ಮಣರ ಅಭಿವೃದ್ಧಿ ನಿಗಮಕ್ಕೆ ಐದು ನೂರು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಅಣ್ಣ ಒಪ್ಕೊಂತೀಯಾ? ಪೊಲೀಸ್ನವ್ರನ್ನ ಕೇಳ್ತಾ ಇದ್ದೀನಿ. ಎರಡು ಪರ್ಸೆಂಟ್ ಇರುವಂತಹ ಬ್ರಾಹ್ಮಣರಿಗೆ ಐದು ನೂರು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ವರ್ಷಕ್ಕೆ. ಎರಡು ಪರ್ಸೆಂಟ್ ಇರುವಂತವ್ರಿಗೆ ಐನೂರು ಕೋಟಿ. Karnataka ದಲ್ಲಿ ಹದಿನಾಲ್ಕು ಹದಿನೈದು ಪರ್ಸೆಂಟ್ ಇದ್ದಾರೆ ಒಕ್ಕಲಿಗರು, ಅವ್ರಿಗೆ ಐವತ್ತೈದು ಕೋಟಿ ಕೊಟ್ಟಿದ್ದಾರೆ. ಲಿಂಗಾಯತರಿಗೆ ಅವ್ರು ಹದಿನೇಳು ಪರ್ಸೆಂಟ್ ಇದೀವಿ ಅಂತ ಕ್ಲೈಮ್ ಮಾಡ್ತಾರೆ, ನಾವು ಹದಿನೇಳು ಪರ್ಸೆಂಟ್ ಇದೀವಿ ಅಂತ ಕ್ಲೈಮ್ ಮಾಡ್ತಾರೆ. ಲಿಂಗಾಯತರಿಗೆ ಒಂದು ನಲವತ್ತು ನಲವತ್ತೈದು ಕೋಟಿನ ಕೊಟ್ಟಿದ್ದಾರೆ. ಎರಡು ಪರ್ಸೆಂಟ್ ಇರುವಂತ ಬ್ರಾಹ್ಮಣರಿಗೆ ಐದು ನೂರು ಕೋಟಿ ರೂಪಾಯಿ ಕೊಟ್ಟು ಇಪ್ಪತ್ತ ಏಳು ಯೋಜನೆಗಳನ್ನ ಅನೌನ್ಸ್ ಮಾಡಿದ್ದಾರೆ. ಇದು ಯಾರಪ್ಪನ್ ರಾಜ್ಯ, ಯಾರಪ್ಪನ್ ಕಾನೂನು ಹೇಳ್ರಿ?
ಈಗ ಹೇಳ್ರಿ, ದಲಿತರು ಏನ್ ಮೀಸಲಾತಿ ತಗೊಂಡು ಹೊಂಟೋದ್ರು, ಅವರೇ ಉದ್ಧಾರ ಆಗ್ಬಿಟ್ರು. ನಿಮ್ ಮೀಸಲಾತಿ ಕಿತ್ತು ಅವರು ಕೊಡ್ತಾವ್ರೆ. ಇದು ಸಾಮಾಜಿಕ ನ್ಯಾಯನ ಅಂತ ಕೇಳಕ್ ಬಂದಿದ್ದೀವಿ. ಈ ನಮ್ಮ ಹೋರಾಟಕ್ಕೆ ಈಗ ಯಾರ್ಯಾರು ಬೆಂಬಲಿಸ್ಬೇಕು? ಕಾಂತರಾಜ ಆಯೋಗದ ವರದಿಯನ್ನ ನಾವು ಯಾರ ಪರವಾಗಿ ಕೇಳ್ತಾ ಇದ್ದೀವಿ? ಒಕ್ಕಲಿಗರ ಪರವಾಗಿ ಕೇಳ್ತಾ ಇದ್ದೀವಿ, ಲಿಂಗಾಯತರ ಪರವಾಗಿ ಕೇಳ್ತಾ ಇದ್ದೀವಿ, ಕುರುಬರ ಪರವಾಗಿ ಕೇಳ್ತಾ ಇದ್ದೀವಿ, ತಿಗಳರ ಪರವಾಗಿ ಕೇಳ್ತಾ ಇದ್ದೀವಿ. Karnataka ದಲ್ಲಿ ಇರುವಂತಹ ಆರ್ನೂರಕ್ಕೂ ಹೆಚ್ಚು ಹಿಂದುಳಿದ ವರ್ಗಗಳ ಜಾತಿಗಳು, ಭಾರತದಲ್ಲಿ ಮೂರ್ ಸಾವಿರದ ಆರ್ನೂರ ಹಿಂದುಳಿದ ವರ್ಗಗಳ ಜಾತಿ ಇದಾವೆ. ಈ ಭಾರತದಲ್ಲಿ ಸಾವಿರದ ಆರ್ನೂರಕ್ಕೂ ಹೆಚ್ಚು ಪರಿಶಿಷ್ಟ ಜಾತಿಗಳಿದ್ದಾವೆ. Karnataka ದಲ್ಲಿ ನೂರ ಒಂದು ಪರಿಶಿಷ್ಟ ಜಾತಿ ಇದೆ, ಆರ್ನೂರಕ್ಕೂ ಹೆಚ್ಚು ಹಿಂದುಳಿದ ವರ್ಗಗಳ ಜಾತಿ ಇದೆ. ಹಿಂದುಳಿದ ವರ್ಗ ಅಂದ್ರೆ ಮತ್ತೆ ಮತ್ತೆ ಹೇಳ್ತೀನಿ, ಒಲೆ ಮಾದಿಗರಲ್ಲ, ಎಲ್ಲ ಹಿಂದುಳಿದ ಒ ಬಿ ಸಿಗಳು, ಲಿಂಗಾಯತರು, ಒಕ್ಕಲಿಗರು, ಕುರುಬರು, ತಿಗಳರು, ಇವರೆಲ್ಲ ಸೇರಿ ಹಿಂದುಳಿದ ವರ್ಗಗಳು ಆರ್ನೂರು ಜಾತಿಗಳಿದ್ದಾವೆ. ಇವರೆಲ್ರಿಗೂ ಇಪ್ಪತ್ತೇಳು ಪರ್ಸೆಂಟ್ ಕೊಟ್ಟವ್ರೆ, ಎರಡು ಪರ್ಸೆಂಟ್ ಅವರಿಗೆ ಹತ್ತು ಪರ್ಸೆಂಟ್ ಕೊಟ್ಟವ್ರೆ. ಇದು ಸಾಮಾಜಿಕ ನ್ಯಾಯ ಅಲ್ಲ ಅಂತ ಮಾತಾಡಕ್ ಬಂದಿದ್ದೀವಿ. ನಮಗೆ ನೀವು ಬೆಂಬಲಿಸ್ಬೇಕು, ನಮಗೆ ನೀವು ಸಪೋರ್ಟ್ ಆಗಿ ನಿಲ್ಬೇಕು. ಈ ಸರ್ಕಾರದ ವಿರುದ್ಧ ನಾವು ತಟ್ಟಿರೋ ತೊಡೆಗೆ ನೀವು ಬೆಂಬಲವಾಗ್ಬೇಕು. ನಾನು ಒಂದು ತೊಡೆ ತಟ್ಟರೆ ನೀವು ಹತ್ತು ತೊಟ್ಟಬೇಕು, ಅಷ್ಟು ಶಕ್ತಿಯಿಂದ ಬರ್ಬೇಕು ಮಾತುಗಳು. ನೀವುಗಳು ನಾವು ಯಾವ ಕ್ಷೇತ್ರದಲ್ಲಿ ಮುಂದೆ ಎಲೆಕ್ಷನ್ ನಿಲ್ತೀವಲ್ವಾ, ಅಲ್ಲಿನ ನಿಮ್ಮ ನಿಮ್ಮ ನಾಯಕರಿಗೆ, ಪ್ರಭಾವಿಗಳಿಗೆ ಹೇಳ್ಬೇಕು ಈ ಕೆಲಸವನ್ನ ನೀವು ಮಾಡ್ಬೇಕಾಗಿರೋದು. ಯಾಕಂದ್ರೆ ವಿಧಾನಸೌಧದಲ್ಲಿ ಮಾತಾಡ್ಬೇಕಾಗಿರೋದು ಇವರು ಇವರೇನೆ, ಅವರಲ್ಲ. ಹೇಳ್ತೀರಿ ಅಲ್ವಾ? ನಾನು ಪುಲ್ಕೇಶಿ ನಗರದಲ್ಲಿ ನಿಂತ್ರೆ ನೀವೆಲ್ಲ ಬಂದು ಅಲ್ಲಿ ಹೇಳ್ಬಿಟ್ಟು ಹೋಗ್ತೀರಲ್ವಾ? ನಮ್ಮ ಅಧ್ಯಕ್ಷರು ನರಸಿಂಹ ಕ್ಷೇತ್ರ ನಿಲ್ತಾರೆ, ಅಲ್ಲಿ ನೀವೆಲ್ಲ ಬಂದು ಅಲ್ಲಿ ಸಂಬಂಧಪಟ್ಟ ಪ್ರಭಾವಿಗಳಿಗೆ ನೀವು ಸತ್ಯ ಹೇಳಿ ಹೋಗ್ತೀರಲ್ವಾ? ಮಾಡಿ ಮಾಡ್ಲಿಲ್ಲ ಅಂದ್ರೆ ಇಪ್ಪತ್ತೆಂಟರ ನಂತರನೂ ಕೂಡ ಇದೆ ಅಂತಂದ್ರೆ ಹ್ಮ್ ಇಷ್ಟೇ ಇಷ್ಟೇ. ರಾತ್ರಿ ಎಲ್ಲ ರಾಮಾಯಣ ಕೇಳಿದ್ದು, ಬೆಳಗ್ಗೆ ಎದ್ದು ರಾಮನ್ಗೂ ಸೀತೆಗೂ ಏನ್ ಸಂಬಂಧ ಅನ್ನಂಗೆ ಆಗ್ತದೆ. ಈ ಆದಿವಾಸಿಗಳು, ಅಲೆಮಾರಿಗಳು, ಅರೆ ಅಲೆಮಾರಿಗಳು, ಬುಡಕಟ್ಟವ್ರವರಲ್ಲ, ಎಷ್ಟು ಪಾಪದವರು ಅಂತಂದ್ರೆ ರೇಷನ್ ಕಾರ್ಡ್ ಇಲ್ಲ. ನಲವತ್ತೇಳು ಸಮುದಾಯಗಳು ಯಾರು ಅನ್ನುವಂಥದ್ದು ಸರ್ಕಾರಿ ದಾಖಲೆಗಳಲ್ಲಿಲ್ಲ. ಸರ್ಕಾರಿ ದಾಖಲೆಗಳಲ್ಲಿ ಆ ಸಮುದಾಯಗಳಿಲ್ಲ ಅಂದ್ರೆ ಅವ್ರಿಗೆ ಸರ್ಕಾರ ಸವಲತ್ತು ಕೊಡೋದು ಹೆಂಗೆ? ಬಗರುಕುಂ ಸಾಗುವಳಿನಲ್ಲಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಫಾರ್ಮ್ಗಳನ್ನ ಹಾಕೊಂಡು ಎಂಟೂವರೆ ಲಕ್ಷ ಕುಟುಂಬಗಳಂತ ಇವತ್ತು ಕಾಯ್ತಾ ಇರೋದು. ಎಂಟೂವರೆ ಲಕ್ಷ ಕುಟುಂಬಗಳು, ಹತ್ತು ಲಕ್ಷ ಎಕರೆ ಭೂಮಿ ಕೊಡ್ಬೇಕು ಅವ್ರಿಗೆ. Karnataka ದಲ್ಲಿ ಅಷ್ಟು ಭೂಮಿ ಇದೆ, ಯಾರ ಹತ್ರ ಇದೆ? ಕಾಫಿ ಎಸ್ಟೇಟ್ ಹತ್ರ, ಟೀ ಎಸ್ಟೇಟ್ ಹತ್ರ, ಇನ್ಯಾವನ ಬಲಾಟಿನ ಹತ್ರ, ಒಬ್ಬೇ ಒಬ್ಬ ಇನ್ಫೋಸಿಸ್ ನಾರಾಯಣ ಮೂರ್ತಿ ಹತ್ರ ಸುಮಾರು ಆರೇಳು ಸಾವಿರ ಎಕರೆ ಭೂಮಿ ಇದೆ ಒಬ್ಬನ ಹತ್ರ. ಎಂಟೆಂಟು ಸಾವಿರ ಹತ್ತು ಎಕರೆ, ಹತ್ತು ಸಾವಿರ ಎಕರೆ ಜಮೀನು ಓನರ್ ಓನರ್ ಒಬ್ಬ ಇದ್ದಾನೆ. ಹತ್ತಡಿ ಗುಡಿಸ್ಲಾಕಳಕ್ಕೆ ಜಾಗ ಇಲ್ದವನು ಒಬ್ಬ ಇದ್ದಾನೆ. ಅವನೂ ತೆರಿಗೆ ಕಟ್ತಾನೆ, ನಾನು ತೆರಿಗೆ ಕಟ್ತೀನಿ. ಅವನು ಒಂದು ಓಟ್ ಹಾಕ್ತಾನೆ, ನಾನು ಒಂದು ಓಟ್ ಹಾಕ್ತೀನಿ. ಆದ್ರೆ ಒಬ್ಬ ವಿಮಾನದಲ್ಲಿ ಓಡಾಡ್ತಾನೆ, ಇನ್ನೊಬ್ಬನಿಗೆ ಸೈಕಲ್ಲೇ ಗತಿ ಇಲ್ಲ. ಒಬ್ಬ ಬಂಗ್ಲೆಯಲ್ಲಿ ಮಲಗ್ತಾನೆ, ಇನ್ನೊಬ್ಬ ಫುಟ್ಪಾತ್ ಅಲ್ಲಿ ಮಲಗಿದ್ರೆ ಪೊಲೀಸರು ಒದ್ದೋಡಿಸ್ತಾರೆ. ಇನ್ಯಾವನ ಕಾರಲ್ಲಿ ಓಡಾಡ್ತಾನೆ, ಇನ್ನೊಬ್ಬನಿಗೆ ನಡೆಯೋದಕ್ಕೆ ಕಾಲಲ್ಲಿ ಕೆರ ಕೂಡ ಗತಿ ಇಲ್ಲ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಇಲ್ಲಿ ಬಸವಣ್ಣ ಇದ್ರು, ಇಲ್ಲಿ ಅಂಬೇಡ್ಕರ್ ಸಂವಿಧಾನ ಇದೆ. ನಾಚಿಕೆ ಆಗಲ್ವಾ?